ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಸೊ ಸರ್, ನೀವು ನಮ್ಮಲ್ಲಿ duggappa ಅಂತ, duggappa ಮತ್ತು ಅವ್ರ ಮಕ್ಕಳಿಬ್ಬರಳು, ಅವ್ರ ಮಿಸ್ಸಸ್ಸು ಕೂಡ ಇವರು ಮೂರು ಮೂವರಿಗಿಂತನೂ ತುಂಬ ಜ್ಞಾನಿಗಳು, ತುಂಬ ಒಂದಷ್ಟು ಸಾಧನೆ ಮಾಡಿದ್ರು ಅವರು.
ಹ್ಞೂ ಹಾಂ ಹ್ಞೂ ಹ್ಞೂ
ಬಟ್ ಅವರು ನಮಗೆ ನನ್ನ ನಮಗೆ ಭೇಟಿ ಆದರು, ಬಟ್ ನಮ್ಮ ವೀಕ್ಷಕರ ಮುಂದೆ ಅವರು ಯಾವುದೋ ಒಂದು ವಿಡಿಯೋ ಕೊಟ್ಟಿಲ್ಲ.
ಹ್ಞೂ
ಹಾಗಾಗಿ ಅವ್ರ ಮಿಸ್ಸಸ್ ಪರಿಚಯ ಮಾಡೋಕ್ಕಾಗಿಲ್ಲ. ಬಟ್ ಇವರು ಮೂವರನ್ನ ಪರಿಚಯ ಮಾಡಿದ್ವಿ.
ಹ್ಞೂ
ಕೆಲವು ವಿಚಾರಗಳು ಇವರು ನಮ್ಮಲ್ಲಿ ರೆಗ್ಯುಲರ್ ನಮ್ಮ ಥಾಟ್ಸಲ್ಲಿ ಇಲ್ಲದೇ ಇರೋ ವಿಚಾರಗಳನ್ನ ಮಾತಾಡಿದರು.
ಹ್ಞೂ
ಅನ್ಯ ಗ್ರಹಗಳ ಬಗ್ಗೆ ಕೂಡ ಅವ್ರ ಮಕ್ಕಳು ಮಾತಾಡಿದರು, ಸೂರ್ಯಲೋಕದ ಬಗ್ಗೆ ಮಾತಾಡಿದರು.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ನಮ್ಮ ಭಾರತಕ್ಕೆ ಸಂಬಂಧಪಟ್ಟಂತೆ ಕೆಲವು ಘಟನೆಗಳು ಈ ಥರ ಸಂಭವಿಸುತ್ತೆ.
ಹೌದು ಹೌದು,
ಸೊ ನೀವು ಕೂಡ ಹೇಳಿದ್ರಿ ಏನು kashmir ಕ್ಕೆ ಪಾಕಿಸ್ತಾನದಿಂದ ಬಾಂಬ್ ಹಾಕ್ತಾರೆ ಅಂತ, ಅದಕ್ಕೆ ಚೈನಾ ಕೂಡ ಸಪೋರ್ಟ್ ಆಗುತ್ತೆ ಅಂತೆಲ್ಲ ಅವ್ರು ಹೇಳಿದರು.
ಬಾಂಬ್ ಬೀಳುತ್ತೆ ಸರ್. ಹೌದು,
ಸೊ ನೀವು ನೋಡಿರೋ ಪ್ರಕಾರ ಅವ್ರ ವಿಡಿಯೋಗಳಲ್ಲಿ ಯಾವೆಲ್ಲ ವಿಚಾರಗಳು ಅವಳು ಅವ್ರು ಹೇಳಿರೋದು ಸೊ ನಿಮಗೂ ಕಾಣಿಸಿರುತ್ತೆ, ಇಲ್ಲ ಅವ್ರು ಹೇಳಿರೋದ್ರಲ್ಲಿ ಯಾವ್ದು ಸತ್ಯ ಅಂತ ನೀವು ಅಂತ ಹೇಳಿ.
ಅದೆಲ್ಲ ನಡೀತದೆ ಸರ್. ಅಂದರೆ ಹ್ಞೂ ಬಾಂಬು ಅದು ನೋಡಿದ್ದೀನಿ ಸರ್, ಅದು ಸತ್ಯ ಇದೆ.
ಹ್ಞೂ ಹ್ಞೂ
ಅವರು ಹೇಳಿದ್ದು ಸ ಎಲ್ಲ ಸತ್ಯ ಇದೆ. ಟೈಮಿಂಗ್ಸು ಇಂಗ್ಲೀಷ್ ಕ್ಯಾಲೆಂಡ್ರ್ ಪ್ರಕಾರ ಟೈಮಿಂಗ್ಸ್ ಹೇಳ್ಬಾರ್ದಿತ್ತು ಅವರು, ಅದೊಂದು ತಪ್ಪು ಮಾಡಿಬಿಟ್ಟಿದ್ದಾರೆ ಅಷ್ಟೇ.
ಹ್ಞೂ
ಯಾಕೆಂದರೆ ಒಂದು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ದೇವರುಗಳು ನಮ್ಮ ರೀತಿ ಅಲ್ಲ, ಅದನ್ನು ಅದು ಯುಗ ಯುಗ ಅಂತ ಇದರಲ್ಲಿ ನಿಲ್ಲಬೇಕು.
ಹ್ಞೂ
ಆ ಥರದಲ್ಲಿ ಈಗ ಒಂದು ಬೆಳೆ ಕಟಾವು ಮಾಡಿದಾಗ ಊಟಕ್ಕೆ ಸ್ವಲ್ಪ ಉಪಯೋಗಿಸ್ತೀವಿ, ಆ ಬೀಜ ಬಿತ್ತನೆ ಬೀಜಗಳನ್ನ ಎತ್ತಿಕೊಳ್ತೀವಿ. ಆದರೆ ಆ ಸ್ವಾಮಿ ಅದನ್ನೇ ಮಾಡ್ತಾಯಿದ್ದಾರೆ ಇವಾಗ. ಊಟಕ್ಕೆ ಏನಂದರೆ ನಾವು ಊಟಕ್ಕೆ ಉಪಯೋಗಿಸ್ತೀವಲ್ಲ, ಅದನ್ನು ಭೂಮಿ ತಾಯಿ ಕೊಚ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ.
ಹ್ಞೂ
ಈಗ ಭೂಮಿ ಭೂಮಿ ತಾಯಿ ಇದು ಮಾಡ್ತಾಯಿದ್ದಾರೆ, ತಗೋತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ
ಆ ಬಿತ್ತನೆ ಬೀಜಗಳಿದಾವಲ್ಲ, ಅವರು ದೇವ್ರು ಬಂದು ಯಾವುದು ಒಳ್ಳೆ ಬೀಜ ಅದನ್ನು ಆಯ್ಕೆ ಮಾಡಿ ಅದನ್ನು ಎತ್ತಿಟ್ಕೋತಾ ಇದ್ದಾರೆ ಈ ಕಾಲದಲ್ಲಿ.
ಹ್ಞೂ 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 ಹ್ಞೂ
ಅದನ್ನು ಈ ಕೆಲಸ ಇವಾಗ ಮಾಡ್ತಾಯಿದ್ದಾರೆ. ಅದು ಹೇಳಿದ್ದೀನಲ್ಲ ಸರ್, ಇವರು ದುರ್ಗಾ ಮಾತೆ ಬರ್ತಾರೆ ಹುಲಿ ಮುಖಾಂತರ ಅವರು.
ಹ್ಞೂ
ಆಮೇಲೆ ವೆಂಕಟೇಶ್ವರ, ತಿರುಪತಿ ವೆಂಕಟೇಶ್ವರ ಬರ್ತಾರೆ ಗರುಡವಾಹನ ಮುಖಾಂತರ.
ಹ್ಞೂ
ನಮ್ಮ ಶಿವಪ್ಪ ಅವ್ರು ಬರ್ತಾರೆ ನಂದಿ ವಾಹನ ಮುಖಾಂತರ. ಅವರೆಲ್ಲ ಬಂದು ಈ ಥರ ಸೇವ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ ಅಂತ ಹೇಳಿದ್ದೀನಲ್ಲ, ಇದು ಪೇಶಿಪ್ ಬರ್ತವೆ ಅಂತ ಹೇಳ್ತಾರೆ ಹೇಳಿದ ಹೇಳಿದ್ದೀನಲ್ಲ, ಆ ಪೇಶಿಪ್ಪನ್ನು ಅವ್ರಿಗೆ ಮಾಡೋ ಇದೆಲ್ಲ ಕೊಟ್ಟಿದ್ದಾರೆ, ಮಾಡ್ತಾರೆ.
ಹಾಂ.
ಆದರೆ ಋಷಿ ಅವರ ಸಹಕಾರದಿಂದ ಮಾಡೇ ಮಾಡ್ತಾರೆ ಅವರು. ಆದರೆ ಟೈಮಿಂಗ್ಸು ಹೇಳಂಗಿಲ್ಲ, ಯಾಕೆಂದರೆ ಅದು ನಮ್ಮ ನಾವು ಏನು ಆಧ್ಯಾತ್ಮದಲ್ಲಿದ್ದೀವಿ, ನಮ್ಮ ಮೈಂಡೆಲ್ಲ ಅವ್ರ ಕಂಟ್ರೋಲಿರುತ್ತೆ, ಋಷಿಮುನಿಗಳ ಕಂಟ್ರೋಲ್ಲಿ. ನಮಗೆ ಒಂದು ಇಷ್ಟು ಇಷ್ಟರಲ್ಲಿ ಆಗ್ಬೋದು ಅಂತ ಒಂದು ಅಂಜ ಅಂದಾಜಲ್ಲಿ ಇಂಗ್ಲೀಷ್ ಕ್ಯಾಲೆಂಡ್ರ್ ಪ್ರಕಾರ ಒಂದೊಂದು ತಿಳ್ ತೋರಿಸ್ಬಿಡ್ತಾರೆ. ಆದರೆ ನಾನು ಅದನ್ನು ಹೇಳೋಕ್ಕೋಗಲ್ಲ, ಯಾಕೆ ಅಂದರೆ ಸಂವತ್ಸರಗಳೇ ಬೇರೆ, ಸನಾತನ ಧರ್ಮದ್ದು ಈ ಇಂಗ್ಲೀಷ್ ಕ್ಯಾಲೆಂಡ್ರೇ ಬೇರೆ, ಇದಕ್ಕೂ ಅದಕ್ಕೂ ಟ್ಯಾಲಿ ಆಯ್ತಾ ಇಲ್ಲ.
ಹ್ಞೂ
ಆಮೇಲೆ ಜ್ಯೋತಿಷ್ಯ ಶಾಸ್ತ್ರನೂ ಅಷ್ಟೇ, ಈಗಿನ ಜ್ಯೋತಿಷ್ಯ ಹಳೆ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರನೇ ಸತ್ಯ ಆಯ್ತದೆ.
ಹ್ಞೂ
ಹೊಸ ಜ್ಯೋತಿಷ್ಯದಲ್ಲಿ ಯಾರು ಬರ್ತಿದ್ರೆ ಅದನ್ನು ಅನ್ವಯ ಆಗಲ್ಲ. ಆ ರೀತಿಲಿ ಇರಬೇಕಾದ್ರೆ ನಾವು ನಿಘಂಟಾಗಿ ಇದನ್ನು ನಾವು ಹೇಳಲೇಬೇಕು. ನಾವು ಇದನ್ನು ಕ್ಲಿಯರಿಟಿ ಟೈಮ್ ಮಾತ್ರ ಕ್ಲಿಯರಿಟಿ ಕೊಡೋಕ್ಕಾಗಲ್ಲ ಸರ್. ಅಂದರೆ ಈ ಥರ ಆಗುತ್ತೆ ಅಂತ ಎಚ್ಚರಿಕೆ ಕೊಡ್ತೀವಿ ಅಷ್ಟೇ.
ಹ್ಞೂ
ನನಗೆ ನಾವೇನು ಮನಸ್ಸನ್ನೇ, ಆದರೆ ಅವರು ನಮ್ಮನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಮುಖಾಂತರ ಹೇಳಿಸ್ತಾ ಇದ್ದಾರಲ್ಲ. ಆದರೆ ನೀವು ಬೈ ಬೈದದ್ದು ನಾನು ಅದನ್ನು ಒಳ್ಳೆಯದಾಗೆ ತಗೋತೀನಿ, ಸ್ವಾಮಿ ಮೇಲೆ ಭಾರ ಹಾಕ್ತೀನಿ. ನಾನೇನಾದರೂ ಪಾಪಗಳು ಮಾಡಿದರೆ ಅವು ಅವು ನೀವು ಬೈಗಳ ಮುಖಾಂತರ ಕಳಿತೀರ ನನ್ನ ನನ್ನ ಪಾಪಗಳನ್ನ. ನನಗೆ ಏನು ಹೇಳಬೇಕು ಅಂತ ಅರ್ಥ ಆಯ್ತಾ ಇಲ್ಲ. ಅವ್ರಿಗೂ ಧನ್ಯವಾದಗಳು, ಬೈದವ್ರಿಗೂ, ಅದೇನು ತೊಂದರೆ ಇಲ್ಲ.
ಸೊ duggappa ಅವ್ರ ವಿಚಾರಗಳು.
ನನಗೆ ಒಂದು ಕೆಲಸ ಕೊಟ್ಟಿದ್ದಾರಲ್ಲ, ಅದನ್ನು ನಿರ್ವಹಿಸ್ತಾ ಇದ್ದೀನಿ. ಆಮೇಲೆ ದುರ್ಗಪ್ಪ ಅವರು ಟೈಮಿಂಗ್ಸ್ ಹೇಳ್ಬಿಟ್ಟಿದ್ರು ಸರ್, ಇಪ್ಪತ್ತು ತಿಂಗಳೆಲ್ಲ ಆಗುತ್ತೆ ಅಂತ.
ಹಾಂ. ಹ್ಞೂ
ಅದು ಹೇಳಿದ್ನಲ್ಲ, ಕ್ಯಾಲೆಂಡ್ರು ಇದರಲ್ಲಿ ಹೆಚ್ಚು ಕಮ್ಮಿ ಆಗಿದೆ, ಅದಾಗುತ್ತೆ.
ಹ್ಞೂ
ಅಥವಾ ಆರು ತಿಂಗಳು ವರ್ಷ ಆಗ್ಬೋದು. ಈಗ ಬೆಳೆ ಕಟಾವಿಗೆ ಬಂದಿದೆ, ನಾವು ಕುಯ್ಯೋದ್ರ ಮೇಲೆ ಡಿಪೆಂಡು.
ಸೊ ಆ ರೀತಿ.
ಈಗ ಋಷಿಗಳು ಹೇಳಿದ್ದಾರೆ, ದೇವರು ಬಂದು ಅದನ್ನು ಬೆಳೆನ ತೆಗಿಬೇಕಲ್ಲ. ದೇವರು ಅಂದರೆ ರೈತರು, ಆ ರೈತರು ಬಂದು ಅದನ್ನು ಕಟಾವು ಮಾಡೋರು ಓನರು ಅಂತಿದ್ದಾರಲ್ಲ, ಆ ಓನರ್ ಬಂದು ಕಟಾವು ಮಾಡಬೇಕಲ್ಲ.
ಹ್ಞೂ
ಆ ಟ ಆ ಓನರ್ ಬರೋವ್ರಿಗೆ ಕಾಯಲೇಬೇಕು ನಾವು. ಎಷ್ಟೇ ಜನ ಇದ್ರೂ, ಏನು ಋಷಿಗಳೆಲ್ಲ ಇದ್ರೂ ದೇವ್ರು ಬಂದು ಕಟಾವು ಮಾಡೋವ್ರಿಗೆ ನಾವು ಕಾಯಲೇಬೇಕು ಕಾಯಲೇಬೇಕು.
ಹ್ಞೂ ಸೊ ಆರ್ಡ್ರ್ ಕೊಡೋವರೆಗೂ ಕಾಯಬೇಕು. ಸೊ ಈ ಥರ. ಸೊ ವೀಕ್ಷಕರೇ, ಇದು duggappa ಅವರು ನಮ್ಮ ಜೊತೆ ಸುಮಾರು ಜನ ಕಮೆಂಟ್ಸ್ಗಳಲ್ಲಿ ಸಾಕಷ್ಟು ವಿಡಿಯೋಗಳೆಲ್ಲ ಹಾಕಿದ್ದಾರೆ.
ಹಾಂ ಹಾಂ.
duggappa ಅವರು ವಿಡಿಯೋಗಳು ಮಾಡಿ, ಅವ್ರ ಮಕ್ಕಳು ವಿಡಿಯೋಗಳು ಮಾಡಿ. ಸೊ ಸಾಕಷ್ಟು ನಾವು ಟ್ರೈ ಮಾಡಿದ್ವಿ, ಅವರು ಎಲ್ಲಿ ನಮ್ಮನ್ನು ಭೇಟಿ, ನಾವು ಅವ್ರನ್ನ ಭೇಟಿ ಆಗಿದ್ವಿ. ಸೊ ಆ ಸ್ಥಳದಲ್ಲಿ ಇಲ್ಲ ಅವ್ರೀಗ, ಅವರೊಂದು ಬಾಡಿಗೆ ಮನೆಯಲ್ಲಿದ್ದರು ಬೆಂಗಳೂರಲ್ಲಿ. ಸೊ ಪ್ರಾಪರ್ ಅವರು ಚಿತ್ರದುರ್ಗ ಆ ಕಡೆ ಕಡೆಯವರು, ಬಟ್ ಬೆಂಗಳೂರಲ್ಲಿದ್ದರು ನಾವು ಭೇಟಿಯಾದಾಗ. ಬಟ್ ಆ ಮನೆಯಲ್ಲಿ ಅವರಿಲ್ಲ, ಖಾಲಿ ಮಾಡಿದ್ದಾರೆ ಮನೆ ಕೂಡ. ಅವ್ರದ್ದು ಎರಡು ಫೋನ್ ನಂಬರ್ ಇತ್ತು, ಆ ಎರಡು ಫೋನ್ ನಂಬರ್ ಬಂದು ಡಿಸ್ಕನೆಕ್ಟ್ ಆಗೈತೆ, ನಂಬರು ವರ್ಕ್ ಆಗ್ತಾಯಿಲ್ಲ. ಅಂದರೆ ಅವರು ಹೇಳಿದರು ನಮಗೆ ಬಿಫೋರು ನಮ್ಮ ಕಾಂಟ್ಯಾಕ್ಟಲ್ಲಿ ಇದ್ದಾಗಲೇ ಇನ್ನೊಂದು ಸಿಕ್ಸ್ ಮಂತ್ ಸರ್ ನಿಮ್ಮ ಜೊತೆ ನಾನು ಸಂಪರ್ಕ ಈ ಥರ ಇರ್ತೀನಿ, ಸೊ ಅದಾದಮೇಲೆ ನಾವು ಯಾರಿಗೂ ಸಂಪರ್ಕಕ್ಕೆ ಸಿಗಲ್ಲ, ನಾವು ಈ ಥರ ಒಂದು ಆಂಧ್ರದಲ್ಲಿ ಒಂದು ಯಾವುದೋ ಒಂದು ದೊಡ್ಡದು ಒಂದು ಬೆಟ್ಟ, ಆ ಬೆಟ್ಟದ ಮನುಷ್ಯ ಹತ್ತಕ್ಕಾಗಲ್ಲಂತೆ. ಸೊ ಆ ರೀತಿ ಇರೋವಂಥ ಒಂದು ಬೆಟ್ಟದ ಮೇಲೆ ಅವ್ರು ಯಾವುದೋ ಆಕಾಶದ ಮಾರ್ಗದಲ್ಲೋ ಇಲ್ಲ ಬೇರೆ ಇನ್ಯಾವ ಮಾರ್ಗದಲ್ಲೋ ಅವ್ರು ಅಲ್ಲಿ ಹೋಗಿ, ಸೊ ಅಲ್ಲಿ ನಾವು ಸೆಟ್ಲ್ ಆಗ್ತೀವಿ, ನಮ್ಮದೊಂದು ಟೀಮ್ ಇದೆ, ಅಲ್ಲಿ ನಾವು ಸೇರಿಕೊಂಡು ಸೊ ಅಲ್ಲೇ ನೆಕ್ಸ್ಟು ಅಪ್ ಟು ಇದು ಈ ಏನು ಇದು ಪ್ರಳಯಗಳಾಗಬೇಕು, kalki ಭಗವಾನವ್ರು ಬರಬೇಕು. ಸೊ ಅಲ್ಲಿಗೆ ಅವ್ರಿಗೆ ಒಂದು ಅಪ್ಪಣೆ ಸಿಗೋವರೆಗೂ ಅವ್ರು ಅಲ್ಲೇ ಉಳ್ಕೊಬೇಕು, ನೆಕ್ಸ್ಟ್ ಇನ್ನೆಲ್ಲೂ ಹೋಗೋಲ್ಲ ಅನ್ನೋ ಥರ ಅವರು ಅಲ್ಲಿ ಕೂತ್ಕೊಂಡು ಧ್ಯಾನಕ್ಕೆ ಧ್ಯಾನ ಮಾಡೋದು ಮತ್ತು ಅವರಲ್ಲಿ ಕೆಲಸ ಕೊಟ್ಟಿರ್ತಾರೆ, ಆ ಕೆಲಸಗಳನ್ನ ಮಾಡ್ಕೊತ ಹೋಗೋದೈತಿ ಕೆಲಸ ಅಂತ ಹೇಳಿದರು. ಅದೇ ಥರನೇ ಅವರು ಒಂದು ಸಿಕ್ಸ್ ಮಂತ್ ನಮ್ಮ ಜೊತೆ ಫೋನ್ ಕಮ್ಯುನಿಕೇಷನ್ ಇದ್ದರು. ಸಾಕಷ್ಟು ವಿಚಾರಗಳನ್ನ ಅವರು ಮಾತಾಡೋರು ಫೋನಲ್ಲಿ, ಕೆಲವೊಂದು ಘಟನೆಗಳ ಬಗ್ಗೆ ಹಿಂಗೆ ಹಿಂಗೆಲ್ಲ ಅಂತ. ಅವುಗಳನ್ನ ನಾವು ಎಪಿಸೋಡ್ ಮಾಡೋಣ ಅಂತ ಯೋಚನೆ ಮಾಡೇವೆ, ಬಟ್ ಅವರು ತಪ್ಸ್ಕೊತಾ ಇದ್ರು, ಸಿಗ್ತಾ ಇರಲಿಲ್ಲ, ಎಪಿಸೋಡಿಗೆ ಸಿಗ್ತಾ ಇರಲಿಲ್ಲ. ಯಾಕಂದರೆ ಈ ವಿಚಾರ ಪಬ್ಲಿಕ್ಕಿಗೆ ಹೋಗಬಾರ್ದು ಅಂತೇನೋ ಗೊತ್ತಿಲ್ಲ. ಸೊ ಈ ಕಾರಣಕ್ಕೆ ಅವ್ರನ್ನ ನಾನು ಮತ್ತೆ ಸಂಪರ್ಕ ಮಾಡೋಕ್ಕಾಗಿಲ್ಲ. ಅವ್ರಿಗೆ ಅವರನ್ನು ನಾನು ಸಂಪರ್ಕ ಮಾಡ್ತಾಯಿದ್ದ ಎಲ್ಲ ದಾರಿಗಳು ನನ್ನಿಂದ ಅದು ಕಳ್ಕೊಳ್ತು. ಆಮೇಲೆ ಈಗ ಅವರು ಹೇಳಿದ ಪ್ರಕಾರ ಯಾವುದೋ ಒಂದು ಬೆಟ್ಟ ಆಂಧ್ರದಲ್ಲಿ ಇರ್ಬೋದು ಅಂತ ನಾವು ಭಾವಿಸ್ತೀವಿ, ಬಟ್ ಅಲ್ಲೇ ಇದ್ದಾರೆ ಅಂತ ನಮಗೆ ಗೊತ್ತಿಲ್ಲ.
ಅವರು ಸೂಚನೆ ಕೊಟ್ಟಿರ್ತಾರೆ ಸರ್, ಆ ಕೆಲಸಗಳ ಪ್ರಕಾರ ಮಾಡಲೇಬೇಕು ನಾವು.
ಸೊ ಈ ರೀತಿ
ನಾನು ಇದೇ ಲಾಸ್ಟ್ ಒಂದು ಸತಿ ಇನ್ನು ಬರಲ್ಲ, ಈ ವಿಷಯ ತಿಳಿಸ್ಬಿಟ್ಟು ಹೋಗೋಣ.
ಅವರು
ಇನ್ನು ನಮಗೆ ಯಾವ ಕೆಲಸ ಕೊಡ್ತಾರೆ ಅದನ್ನು ನಾವು ಸಣ್ಣದಾಗಲಿ ಅದು ಅದನ್ನು ಮಾಡೋಕ್ಕೆ ನಮ್ಮ ಜೀವನ ಸಾಗಿಸ್ಕೊಂಡು ಮಾಡಲೇಬೇಕು, ಅದನ್ನು ಮಾಡ್ಕೊಂಡು ಹೋಗ್ಬೇಕಾಯ್ತದೆ.
ಸೊ ಹ್ಞೂ ಹ್ಞೂ ಹ್ಞೂ
ಅದರಿಂದ ಈ ಸಾರಿ ಒಂದು ಇನ್ನೊಂದು ಎಪಿಸೋಡ್ ಹೇಳ್ಬಿಡೋಣ ಅಂದ್ಬಿಟ್ಟು ಬಂದಿದ್ದು.
ಸೊ ಇನ್ನೊಂದೇನೆಂದರೆ duggappa ಅವ್ರು ನನ್ನ ಜೊತೆ ಟಚಲ್ಲಿದ್ದಾಗ ಅವರು ಕೆಲವೊಂದು ಗಿಡಮೂಲಿಕೆಗಳಿಂದ ಅವರು ಚಿನ್ನ ತಯಾರು ಮಾಡುವಂಥದ್ದು ಈ ವಿಚಾರಗಳೆಲ್ಲ ಮಾತಾಡಿದರು. ಕೆಲವೊಂದು ಮೂಲಿಕೆಗಳನ್ನ ಬಳಸಿ ಅದನ್ನು ಅಗಸ್ತ್ಯ ಮುನಿಗಳೇ ಅವ್ರಿಗೆ ತಿಳಿಸ್ತಾಯಿದ್ರು. ಆಂಜನೇಯ ಸ್ವಾಮಿ ಅವರಿಗೆ ಮಾರ್ಗದ ಅವ್ರ ಹಿಂದೆ ಸಪೋರ್ಟ್ ಬ್ಯಾಕ್ ಬೇನಾಗಿದ್ದರು. ಎಲ್ಲೇ ಹೋದರು ಮೂಲಿಕೆಗಳು ಸಂಗ್ರಹ ಮಾಡಬೇಕಂದ್ರೆ ಕಾಡು ಮೇಡು ಅಲ್ಲಿ ಹೋದಾಗ ಅವ್ರಿಗೆ ಸಹಾಯಕ್ಕೆ ಅವ್ರಿಗೇನು ಆಪತ್ತಾಗದೇ ಇರೋ ಥರ ಸೊ ಆಂಜನೇಯ ಸ್ವಾಮಿಯವರ ರಕ್ಷಣೆ ಇದ್ದರು, ಅವ್ರ ಹಿಂದೆಯೇ ಇದ್ದರು ಅನ್ನೋ ಥರ ಅವ್ರು ಹೇಳಿದರು. ಸೊ ಅವೆಲ್ಲ ಮಾಡಿದರೆ ಏನಕ್ಕೆ ಇವೆಲ್ಲ ಮಾಡ್ತಿದ್ದಾರೆ ಅಂದಾಗ ಕೆಲವೊಂದು ಸರಿ ಅವರು ಆಕಾಶದಿಂದ ಅದನ್ನು ಸ್ಪೇಸ್ ಶಿಪ್ಗಳಲ್ಲಿ ಆಲ್ರೆಡಿ ಈ ಥರದ ಸ್ಪೇಸ್ ಶಿಪ್ಗಳು ತುಂಬ ಅವರು ಮಾಡೋದು ಅವಶ್ಯಕತೆ ಇದೆ ರಕ್ಷಣೆ ಮಾಡೋಕ್ಕೋಸ್ಕರ. ಸೊ ಈ ಥರ ಮಳೆ ಮುಖಾಂತರ ಆಕಾಶದ ಮೇಲೆ ಅವರು ಇದನ್ನು ಎಲ್ಲೆಲ್ಲಿ ಅವ್ರಿಗೆ ಬೇಕಿದೆ ಜನಕ್ಕೆ ಒಂದು ದುಡ್ಡು ಕಾಸು ಇನ್ನೊಂದು ಅಲ್ಲಿ ಅದನ್ನು ಹಾಕ್ತೀವಿ ಅಂತ ಹೇಳಿದರು. ಸೊ ಚಿನ್ನ ಕೂಡ ಮೇಲಿಂದ ಹಾಕ್ತೀವಿ ಅಂತ ಹೇಳಿದ್ದು ಘಟನೆ ಅವರು. ಬಟ್ ಅದು ಇನ್ನೂ ನಡೆದೈತೋ ಇಲ್ಲ ಗೊತ್ತಿಲ್ಲ, ಇಲ್ಲಾಂದರೆ ಕೆಲವೊಂದು ಭಾಗಗಳಲ್ಲಿ ನಡೆದಿರ್ಬೋದು, ಇಲ್ಲ ಇನ್ನೊಂದು ಮುಂದೆ ನಡಿಬೋದೇನೋ. ಚಿನ್ನ ಬೀಳುತ್ತೆ ಅವರು ಹೇಳಿದ ಪ್ರಕಾರ ಅದು ಆಯಿತು ಅಂದರೆ.
ಅದೆಲ್ಲ ದೊಡ್ಡ ವಿಷಯ ಅಲ್ಲ ಸರ್, ಅವ್ರು ಮಾಡ್ತಾರೆ, ಋಷಿಗಳು ಅವರು ಮಾಡ್ತಾರೆ.
ಸೊ ಇದೆಲ್ಲನೂ ಅವ್ರು ಹೇಳಿದ್ದಿದ್ದ ಘಟನೆಗಳು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದಷ್ಟು ಗೌಪ್ಯವಾಗಿ ಕೆಲವೊಂದಷ್ಟು ಪರಿಹಾರ ಮಾರ್ಗಗಳು, ಕೆಲವೊಂದು ಸಮಸ್ಯೆಗಳಿರೋರ್ಗೆ ನಾನು ಅವ್ರನ್ನ ಸಂಪರ್ಕ ಮಾಡಿದ್ದೆ. ಸಿಂಪಲ್ಲಾಗಿ ಅವರು ಅದನ್ನು ಪರಿಹಾರಗಳು ಮಾಡಿಕೊಟ್ಟಿದ್ದರು. ಸೊ ಅವರಲ್ಲಿ ಏನೋ ಒಂದು ಪವರ್ ಇತ್ತು, ಬಟ್ ಅದು ಸರಿಯಾದ ರೀತಿಯಲ್ಲಿ ನಾನು ಅದನ್ನು ನಿಮ್ಮ ಮುಂದೆ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಅದಕ್ಕೆ ಅವಕಾಶಗಳಿರಲಿಲ್ಲ ಅವರು ಮಾತಾಡೋದಕ್ಕೆ. ಹಾಗಾಗಿ ಅವ್ರ ಪರವಾಗಿ ಸಾಕಷ್ಟು ವಿಡಿಯೋಗಳಲ್ಲಿ ಅವ್ರ ಕಮೆಂಟ್ಗಳು ಹಾಕಿದ್ದಿದ್ದು ಸಾಕಷ್ಟು ನೋಡಿದ್ದೀನಿ ನಾನು. ಬಟ್ ಯಾವುದಕ್ಕೂ ರಿಪ್ಲೈಗಳು ನಾನು ಮಾಡೋಕ್ಕೋಗಲ್ಲ, ಯಾಕಂದರೆ ನಮ್ಮದೊಂದು ಚಾನಲ್ ಬಗ್ಗೆ ನಾನು ಹೇಳಬೇಕು. ಇದೇ ಥರ ಎಲ್ಲದಕ್ಕೂ ರಿಪ್ಲೈಗಳು ಮಾಡ್ತಾ ಹೋದಾಗ ಯಾವುದೋ ಒಂದು ಕಮೆಂಟಲ್ಲಿ ಯಾವುದೋ ಒಂದು ಲಿಂಕ್ ನಾನು ಒತ್ತಿದ್ದೆ, ಅದು ಯಾವುದೋ ಲಿಂಕು ನಾನು ಒತ್ತಿದ್ದಕ್ಕೆ ಅದು ಎಲ್ಲೋ ಬೇರೆ ಯಾರಿಗೋ ಆಕ್ಸೆಸ್ ಆಗಿತ್ತು ನಮ್ಮ ಚಾನಲ್ ಹಳೇದು swadesh media, ಅದು ಹ್ಯಾಕ್ ಆಯಿತು ಅಂತ ನಾನು ಮೊದಲೇ ಮಾತಾಡಿದ್ದೀನಿ. ಎರಡೂವರೆ ಲಕ್ಷ ಸಬ್ಸ್ಕ್ರೈಬರ್ ಇದ್ದರು ಆ ಒಂದು ಚಾನಲಲ್ಲಿ, ಹಳೆಯ swadesh media. ಅದು ಹ್ಯಾಕ್ ಆಗಿ ಫೈನಲ್ ಅದು ರಿಕವರಿ ಆಯಿತು. ಆಮೇಲೆ ಅಕಸ್ಮಾತಾಗಿ ಅದು ಗೊತ್ತಿಲ್ಲದೆ ಅದು ಡಿಲೀಟ್ ಆಯಿತು. ಸೊ ಆ ಚಾನಲ್ ಕಳ್ಕೊಂಡಿದ್ವಿ.
ಹ್ಞೂ
ಅದಾದಮೇಲೆ ಸೇಮ್ ನೇಮಲ್ಲಿ ನಾನು ಈಗ ಈ ಚಾನಲ್ ಮಾಡಿರೋದು. ಮತ್ತು ಇದು ಇನ್ನೊಂದು ಒಂದು ವಿಚಾರ, ನಮ್ಮದು ಫೇಸ್ಬುಕ್ ಅಕೌಂಟು swadesh media ಅಂತ ಇದೆ. ಸೊ ಅದು ಕೂಡ ಹ್ಯಾಕ್ ಮಾಡೋಕ್ಕೆ ಟ್ರೈ ಮಾಡಿ ಇತ್ತೀಚೆಗೆ ಯಾರೋ ಅದನ್ನು ಹ್ಯಾಕ್ ಮಾಡಿದ್ದಾರೆ, ಬಟ್ ಅದು ಅವ್ರಿಗೆ ಅಕ್ಸೆಸ್ ಆಗಿಲ್ಲ. ಅವರು ಹ್ಯಾಕ್ ಮಾಡಿರೋದ್ರಿಂದ ಅದು ಅನ್ಲಾಕ್ ಆಗೈತೆ ಈಗ. ಫಟ್ ನನಗೂ ಅದು ಅಕ್ಸೆಸ್ ಇಲ್ಲ ಈಗ. ನಾನು ಕೂಡ ಅದ್ರದ್ದು I D proof, ಅದು ಏನು ಮಾಡಿದ್ನೆ ಅದ್ರ I D proof ಅದಕ್ಕೆ ಸರಿಯಾಗಿ ಸಬ್ಮಿಟ್ ಮಾಡೋಕ್ಕಾಗ್ತಾಯಿಲ್ಲ. ನಂದು I D ಪ್ರೂಫೇ ನಾನು ತೊಗೊತಾ ಇಲ್ಲ ಅದು. ಸೊ ಅಲ್ಲಿ ನಾನು ಯಾವುದೋ ಒಂದು ಟೈಮ್ನಲ್ಲಿ ಅದನ್ನು ಕ್ರಿಯೇಟ್ ಮಾಡಿದ್ದೆ, ಬಟ್ ನನಗೆ ನೆನಪಿಲ್ಲ ಅದರಲ್ಲಿ ಏನು ನಾನು I D proof ಕೊಟ್ಟಿದ್ದೆ ಅಂತ. ಸೊ ಹಾಗಾಗಿ swadesh media ಅಂತೇಳಿ ಒಂದು ನಂದು ಫೇಸ್ಬುಕ್ ಅಕೌಂಟು ಅದು ಲಾಕ್ ಆಗಿದೆ. ಅನ್ಲಾಕ್ ಮಾಡೋಕ್ಕೆ ನನ್ನ ಕೈನಲ್ಲಿ ಆಗಿಲ್ಲ. ಸುಮಾರು ಜನಕ್ಕೆ ಟ್ರೈ ಮಾಡಿದೆ, ಆಗಿಲ್ಲ, ಬಿಟ್ಟಿದ್ದೀನಿ. ಸದ್ಯಕ್ಕೆ ಅದರಲ್ಲಿ ಹೊಸ್ದಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ ಯಾವುದೇ ವಿಡಿಯೋಗಳು. ಬಟ್ ಫೇಸ್ಬುಕ್ಕಲ್ಲಿ ಅದಿದೆ ಹಾಕು swadesh media ಅಂತ. ಈಗ ಇನ್ನೊಂದು ಏನು ಮಾಡಿದ್ದೀನಿ, Swadesh media two point zero ಅಂತ ಒಂದು ಫೇಸ್ಬುಕ್ ಅಕೌಂಟು ಕ್ರಿಯೇಟ್ ಮಾಡಿದ್ದೀನಿ. ಅದರಲ್ಲಿ ಹೊಸ್ದಾಗಿ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ವಿಡಿಯೋಗಳು. ಸೊ ಯಾರು ನಮ್ಮನ್ನು ನಮ್ಮ ಚಾನಲ್ನ ಫಾಲೋ ಮಾಡ್ತೀರಾ, ಸೊ ದಯವಿಟ್ಟು ಅವರು Swadesh media two point zero ಅಂತ ಫೇಸ್ಬುಕ್ ಅಕೌಂಟು ಅದನ್ನು ಅದರಲ್ಲಿ ಕೂಡ ಕೆಲವು ವಿಡಿಯೋಗಳು ನಾವು ಹಾಕ್ತೀವಿ. ಸೊ ಅಲ್ಲಿ ಕೂಡ ಫಾಲೋ ಮಾ ಫಾಲೋ ಮಾಡಿ ಅಂತ ಕೇಳ್ಕೊತೀವಿ. ಸೊ ಇದಿಷ್ಟು duggappa ಅವ್ರಿಗೆ ಸಂಬಂಧಪಟ್ಟಂತೆ ಇದೊಂದು ಚಿಕ್ಕದಾಗಿ ಒಂದು ವಿಚಾರ ನಿಮ್ಮ ಮುಂದೆ ಮಾತಾಡಿಬಿಟ್ಟಿದ್ದೀನಿ. ಇನ್ನೊಂದಷ್ಟು ವಿಚಾರ ನೆಕ್ಸ್ಟ್ ಇವ್ರ ಜೊತೆ ಮಾತಾಡ್ತೀನಿ.
ಹ್ಞೂ
ಸೊ ಅದನ್ನು ಮುಂದಿನ ವಿಡಿಯೋದಲ್ಲಿ ನಾವು ಮಾತಾಡ್ತೀವಿ. ಸೊ ಎಪಿಸೋಡ್ನ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ಹ್ಞೂ ನಮಸ್ತೆ.